ಇರು ಇರು, ಆನ್ ಆಗೈತಲ್ಲ, ಇಲ್ಲಿಂದ ಹಿಡ್ಕೊ, ಹೆಂಗ್ ಕಾಣಿಸ್ತೀನಿ ಮೊದಲು ಕೊಡಿ ನೋಡ್ತೀನಿ. Welcome back to my YouTube channel. Sorry, ತುಂಬ ದಿನ ಆದಮೇಲೆ ವ್ಲಾಗ್ ಮಾಡೋಕೆ ಬಂದಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ಸ್ ಮಾಡಿ ಅಂತ ಅಂದ್ಬಿಟ್ಟು. ಈಗ ಹಳ್ಳಿ ಸ್ಟೈಲ್ ಸೊಪ್ಪಿನ ಸಾರು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಸೊ ಹಳ್ಳಿ ಸ್ಟೈಲ್ ಮೊಸಪ್ಪಿನ ಸಾಂಬಾರ್ ರೆಡಿ ಆಗಿದೆ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡೋಕೆ ಬಂದಿದ್ದೀನಿ. ಎಲ್ಲರೂ ಕೇಳ್ತಾ ಇದ್ರಿ ವ್ಲಾಗ್ ಮಾಡಿ, ಡೈಲಿ ವ್ಲಾಗ್ಸ್ ಮಾಡಿ ಅಂತ ಅಂದ್ಬಿಟ್ಟು. ಫೋರ್ ಫೈವ್ ಮಂತ್ಸ್ ಆಯ್ತು ಅನ್ಸುತ್ತೆ ನಾನು ವ್ಲಾಗ್ ಮಾಡಿ. ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನಪ್ಪಾ ಅಂತ ಅಂದ್ರೆ ಅಡುಗೆ, ಯಾವ ರೀತಿ ಅಡುಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ. ಅದರಲ್ಲೂ ಸ್ಪೆಷಲ್ ಆಗಿ ಹಳ್ಳಿ ಸ್ಟೈಲ್ ಸೊಪ್ಪಿನ ಸಾಂಬಾರ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋನ ತಪ್ಪದೆ ಕೊನೆವರೆಗೂ ನೋಡಿ, ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಪೂರ್ತಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈಗ ಹಳ್ಳಿ ಸ್ಟೈಲ್ ಸೊಪ್ಪಿನ ಸಾರು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ನಾನು ನಿಮಗೆಲ್ಲ ತೋರಿಸ್ಕೊಡ್ತೀನಿ. ಕೆಲವರು ಮೊಸಪ್ಪು ಅಂತಾನೂ ಕರೀತಾರೆ, ನಮ್ಮ ಸೈಡೆಲ್ಲ ನಾವು ಮೊಸಪ್ಪು ಅಂತಾನೆ ಕರಿತೀವಿ. ಕೆಲವು ಕೆಲವೊಂದು ಸೈಡು ಸೊಪ್ಪಿನ ಸಾಂಬಾರು ಅಂತ ಕರೀತಾರೆ. ಸೊ ಅದಕ್ಕೆ ಮೊಸಪ್ಪು ಹೇಗೆ ಮಾಡೋದು ಇವತ್ತು ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ಹೇಳ್ತೀನಿ. ಸೊಪ್ಪಿನ ಸಾಂಬಾರು ಮಾಡೋಕ್ಕೆ ಸೊಪ್ಪನ್ನು ಆಲ್ರೆಡಿ ತೊಳೆದಿಟ್ಕೊಂಡಿದ್ದೀನಿ. ಯಾವ ಸೊಪ್ಪು ಹಾಕ್ತಾ ಇದ್ದೀನಿ ಅಂತಂದರೆ ಸಬ್ಬಕ್ಕಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಮಿಕ್ಸ್ ಆಗಿದೆ. ಒಂದೇ ಸೊಪ್ಪು ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಇರಲ್ಲ. ಸೊ ಮಿಕ್ಸ್ ಮಿಕ್ಸ್ ಮಾಡಿ ಸೊಪ್ಪು ಯೂಸ್ ಮಾಡೋದ್ರಿಂದ ಸೊಪ್ಪಿನ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ಮೊದಲಿಗೆ ಈ ಸೊಪ್ಪು ಕುಕ್ಕರಲ್ಲಿ ಕೂಗಿಸ್ಕೊಬೇಕಾಗುತ್ತೆ. ಸೊಪ್ಪು ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಯಿ, ಬೆಳ್ಳುಳ್ಳಿ. ಮತ್ತು ಎಲ್ಲರೂ ಜಾಸ್ತಿ ಇವಾಗ ಬೇಳೆ ಯೂಸ್ ಮಾಡ್ತಾರೆ ಮೊಸಪ್ಪಿನ ಸಾಂಬಾರಿಗೆ. ಹಳ್ಳಿ ಕಡೆ ಎಲ್ಲ ಜಾಸ್ತಿ ಮೊದಲು ಅವರೇ ಬೇಳೆನ ಯೂಸ್ ಮಾಡ್ತಾಯಿದ್ರು. ಈ ಥರ ಅವರೇ ಬೇಳೆ ತುಂಬ ದೊಡ್ಡ ಇರುತ್ತೆ ಇದು. ಅವರೇ ಬೇಳೆ ಹಾಕೋದ್ರಿಂದ ಮೊಸಪ್ಪಿನ ಸಾರು ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಅದಕ್ಕೆ ಅವರೇ ಬೇಳೆ ಮುಕ್ಕಾಲು ಪರ್ಸೆಂಟ್ ಹಾಕಿ ಕಾಲು ಭಾಗ ಬೇಳೆ ಹಾಕ್ತಾಯಿದ್ದೀನಿ. ಇದಿಷ್ಟನ್ನ ಮೊದಲು ಕುಕ್ಕರಲ್ಲಿ ಕೂಗಿಸ್ಕೊಬೇಕು. ಅವರೇ ಬೇಳೆನೂ ಮತ್ತು ಬೇಳೆಕಾಳನ್ನ ಮೊದಲು ವಾಶ್ ಮಾಡ್ಕೊತಾ ಇದ್ದೀನಿ. ನಾನು ಚಿಕ್ಕ ಕುಕ್ಕರಲ್ಲಿ ಸಾಂಬಾರು ಮಾಡ್ತಾ ಇರೋದು, ಯಾಕಂದರೆ ನಮ್ಮ ಮನೇಲಿರೋದು ಇಬ್ಬರಿರೋದ್ರಿಂದ. ಸೊ ನಮ್ಮಿಬ್ರಿಗಾಗೋಷ್ಟು ಮಾತ್ರ ನಾನು ಅಳತೆಗೆ ನೀರು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ನೀವು ಎಷ್ಟು ಜನ ಇದ್ದೀರಾ ಅದನ್ನ ನೋಡ್ಕೊಂಡು ಅಳತೆ ನೀರು ಹಾಕ್ಕೊಳ್ಬೇಕಾಗುತ್ತೆ. ಇವಾಗ ನಾನು ಬೇಳೆನ ಕುಕ್ಕರ್ಗೆ ಹಾಕಿದ್ದೀನಿ. ಅದ್ರ ಜೊತೆಗೆ ಟೊಮೆಟೊ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕಾಯಿ ಈಗಿಷ್ಟೂ ಇದ್ರೊಳಗೆ ಹಾಕಿದ್ದೀನಿ. ಹಾಗೆ ಅದರೊಳಗೆ ಸೊಪ್ಪು ಕೂಡ ಹಾಕ್ತಿದ್ದೀನಿ.
ಇದು ಕುದಿ ಬಂದಮೇಲೆ ನಾನು ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. ಇವಾಗ ಸ್ವಲ್ಪ ನಾನು ಸಾಂಬಾರು ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಸಾಂಬಾರು ಪುಡಿ ಯೂಸ್ ಮಾಡೋದ್ರಿಂದ. ಕುದಿ ಬಂದಿದೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ತೀನಿ. ಈ ಕುಕ್ಕರ್ ಮುಚ್ಚಳ ಮುಚ್ಚಿದ್ದೀನಿ. ಫೈವ್ ವಿಜಿಲ್ ಹೊಡ್ಸೋದು ನಾನು, ಯಾಕಂದರೆ ಇದನ್ನು ಮಸಿಬೇಕಾಗತ್ತೆ. ಕೆಲವ್ರು ಇವಾಗ ಮಿಕ್ಸಿಲಿ ರುಬ್ಬಿಡ್ತಾರೆ, ಹಳ್ಳಿ ಕಡೆ ಎಲ್ಲ ಮಂತ್ ಅಂತ ಯೂಸ್ ಮಾಡ್ತಾರೆ, ಅದರಲ್ಲಿ ಮಸಿತಾರೆ. ಇವಾಗ ಅದು ಫೈವ್ ವಿಜಿಲ್ ಆದಮೇಲೆ ನಾನು ಮಸಿಯೋದು ಹೇಗೆ ಅಂತ ಹೇಳ್ತೀನಿ. ಐದು ವಿಜಿಲ್ ಹೊಡ್ಸಾದ್ಮೇಲೆ ಇದು ಹಿಂಗಾಗಿದೆ. ಸೊ ಇವಾಗ ಇದನ್ನ ಫೈವ್ ವಿಜಿಲ್ಸ್ ಹೊಡ್ಸಿದ್ದೀನಿ ಅಲ್ವಾ, ಇವಾಗ ನಾನು ಮಸಿಬೇಕು. ನಾನು ಹೇಳ್ದೆ ಅಲ್ಲ, ಇವಾಗೆಲ್ಲ ರುಬ್ಬಿಡ್ತಾರೆ, ಯಾರು ಅವಾಗಂಗೆ ಮಸಿಯಲ್ಲ ಅಂದ್ಬಿಟ್ಟು. ಇದನ್ನ ನಮ್ಮ ಸೈಡ್ ಮಂತ್ ಅಂತ ಹೇಳ್ತಾರೆ, ಇದ್ರಲ್ಲೇ ಮಸಿಯೋದು. ಇವಾಗ ಏನ್ ಮಾಡ್ತೀನಿ ಅಂದ್ರೆ, ಇದು ಆ ಸೊಪ್ಪಸಿಯೋ ಪಾತ್ರೆ. ಆ ಇವಾಗ ಸೊಪ್ಪನ್ನ ಸೋರಾಕೊಳ್ತೀವಿ. ಬೇಕು ಸೊಪ್ಪು ಆಲ್ರೆಡಿ ಬೇಳೆಕಾಳೆಲ್ಲ ಬೆಂದಿದೆ. ಈಗ ಸ್ಮ್ಯಾಶ್ ಮಾಡ್ಕೊಬೇಕು ಅದರಲ್ಲಿ. ಸೊ ನಾನು ನಮ್ಮ ಮನೇಲಿರೋದು ಇಬ್ರು ಇರೋದ್ರಿಂದ ನಾನು ಇಬ್ರದ್ದು ಅಳತೆ ಹಂಗೆ ಸೊಪ್ಪು ತಗೊಂಡಿದ್ದೀನಿ. ಐಟಮ್ಸ್ ಅಷ್ಟೇ ನಮ್ಮಿಬ್ರು ಅಳತೆಗೆ ತಗೊಂಡಿದ್ದೀನಿ. ನಿಮ್ಮ ಮನೇಲಿ ಹೆಂಗೆ ಎಷ್ಟು ಜನ ಇರ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ತಗೊಳ್ಳೋದು. ಸೊ ಇವಾಗ ಸಾಂಬಾರು ಒಂದ್ ಕಡೆ, ಇದನ್ನ ಇದೇ ಪಾತ್ರೆಗೆ ಹಾಕೊಳ್ತೀನಿ. ಇದಕ್ಕೆ ಬಸ್ಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಈ ಥರ ಹಿಂಗೆ ಮಸಿಬೇಕು. ಸೊ ಕೆಲವರೆಲ್ಲ ಮಿಕ್ಸಿಲಿ ಹಾಕೊಂಡು ರುಬ್ಕೊಳ್ತಾರೆ, ಅಷ್ಟು ಟೇಸ್ಟ್ ಇರಲ್ಲ. ಈ ಥರ ಮಸಿಯೋದ್ರಿಂದ ತುಂಬಾನೇ ಟೇಸ್ಟು ಚೆನ್ನಾಗಿರುತ್ತೆ. ಹ್ಮ್ ಸೊ ನೋಡಿ, ನಾ ಇವಾಗ ಮಿಕ್ಸಿಲಿ ಹೆಂಗ್ ಗ್ರೈಂಡ್ ಮಾಡ್ಕೊಂಡ್ರೆ ಆಗತ್ತೆ, ಅದೇ ರೀತಿ ಹಿಂಗ್ ಮಾಡ್ಕೊಂಡ್ರು ಕೂಡ ಮೊಸಪ್ಪು ನುಣ್ಣಗಾಗುತ್ತೆ. ಕೆಲವರು ಒಳ್ಕಲ್ಲಲ್ಲಿ ಕೂಡ ರುಬ್ತಾರೆ. ಇವಾಗ ಒಳ್ಕಲ್ಲು ಇಲ್ಲದೆ ಇರೋದ್ರಿಂದ ಈ ಥರ ಮಂತಲ್ಲೇ ಮಸ್ಕೊಳ್ತೀನಿ ನಾನು. ಆಲ್ರೆಡಿ ನುಣ್ಣಗಾಗಿದೆ. ಇವಾಗ ಒಗ್ಗರಣೆ ಹಾಕಬೇಕು. ಹ್ಞೂ ಇವಾಗ ನಾನು ಮಂತಲ್ಲಿ ಮಸ್ಕೊಂಡಿದ್ದೀನಿ. ಈಗ ನೀರನ್ನ ನಾನು ಸೋಸಿದ್ನಲ್ಲ, ಈಗ ಇದ್ರ ಜೊತೆನೆ ಮಿಕ್ಸ್ ಮಾಡ್ಕೊಳ್ತೀನಿ.
ಒಗ್ಗರಣೆಗೆ ಸಣ್ಣ ಈರುಳ್ಳಿ, ಇದು ಹಳ್ಳಿ ಸೈಡ್ ತುಂಬಾ ಯೂಸ್ ಮಾಡ್ತಾರೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಹಂಗೆ ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಒಣಮೆಣ್ಸಿನ್ ಒಣಮೆಣ್ಸಿನ್ಕಾಯಿ, ಇದು ಕರಿಬೇವಿನ ಸೊಪ್ಪು. ಒಣಮೆಣ್ಸಿನ್ಕಾಯಿಲಿ ಬ್ಯಾಡಗಿ ಮೆಣಸಿನ್ಕಾಯಿ ನಾನು ಒಗ್ಗರಣೆಗೆ ಹಾಕ್ತೀನಿ. ಇದು ಒಗ್ಗರಣೆಗೆ. ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಗ್ಯಾಸ್ ಆನ್ ಮಾಡಿ ನಾನು ತಪ್ಪಲೆ ಇಟ್ಟಿದ್ದೀನಿ. ಈಗ ಎಣ್ಣೆ ಹಾಕೊಳ್ತಿದ್ದೀನಿ. ಬಾ ಹತ್ರ ಬಾ ಹಾಕೊಂಡೆ. ಸ್ವಲ್ಪ ಎಣ್ಣೆ ಬಿಸಿ ಮಾಡಾದ್ಮೇಲೆ ಸಾಸಿವೆ. ಈಗ ನಾನು ಹಾಕೊಳ್ತಾ ಇದ್ದೀನಿ ಸಣ್ಣ ಈರುಳ್ಳಿ. ಸೊ ಸಣ್ಣ ಈರುಳ್ಳಿ ಇಲ್ಲ ಅಂತಂದ್ರೆ ನಾರ್ಮಲ್ ಈರುಳ್ಳಿ ಕೂಡ ನೀವು ಯೂಸ್ ಮಾಡ್ಬೋದು. ನಾನು ಹಳ್ಳಿ ಸ್ಟೈಲ್ ಸೊಪ್ಪಿನ ಸಾರು ತೋರಿಸ್ತಾ ಇರೋದ್ರಿಂದ ನಾನು ಸಣ್ಣ ಈರುಳ್ಳಿ ಯೂಸ್ ಮಾಡ್ತಾ ಇದ್ದೀನಿ. ಸಾಂಬಾರಂತೂ ತುಂಬಾನೇ ಟೇಸ್ಟ್ ಬರುತ್ತೆ ಈ ಈರುಳ್ಳಿ ಯೂಸ್ ಮಾಡೋದ್ರಿಂದ. ಸೊ ಇವಾಗ ಒಗ್ಗರಣೆಗೆ ನಾನು ಫಸ್ಟ್ ಈರುಳ್ಳಿ ಹಾಕೊತಿದ್ದೀನಿ. ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ತಾ ಇದ್ದೀನಿ. ಈಗ ಈರುಳ್ಳಿ ಎಲ್ಲ ಬೆಂದಿದೆ, ಕಾಯಿ ಹಾಕ್ತಾ ಇದ್ದೀನಿ. ಯೂಶಲಿ ಕಾಯಿ ಹಾಕೋದ್ರಿಂದನೂ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಕಾಯಿ ಹಾಕೋದ್ರಿಂದನೂ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಕೆಲವರು ಕಾಯಿ ಯೂಸ್ ಮಾಡಲ್ಲ, ನಾನಂತೂ ತುಂಬ ಜಾಸ್ತಿನೇ ಯೂಸ್ ಮಾಡ್ತೀನಿ ಕಾಯಿನ. ಈಗ ಕಾಯಿ ನಾನು ಕೂಗಿಸ್ಕೊಳ್ಳೋದಕ್ಕೂ ಕಾಯಿ ಹಾಕಿಸ್ ಹಾಕ್ತೀನಿ ಸ್ವಲ್ಪ ಜಾಸ್ತಿ ನಾನು ಒಗ್ಗರಣೆಗೆ ಹಾಕ್ತೀನಿ, ಯಾಕಂದರೆ ಅದ್ರ ಫ್ಲೇವರ್ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ನಾನು ಒಂದು ಸೌಟ್ ಸಾಂಬಾರನ್ನ ಇದ್ರೊಳಗೆ ಹಾಕ್ಬಿಟ್ಟು ಕ್ಲೋಸ್ ಮಾಡ್ತೀನಿ. ಹಿಂಗೆ ಕ್ಲೋಸ್ ಮಾಡೋದ್ರಿಂದ ಏನು ಗೊತ್ತಾ, ಅದು ಸಾಂಬಾರ್ದು ಸ್ಮೆಲ್ ಇರುತ್ತಲ್ಲ, ಸೊ ಫುಲ್ ಮನೆಯೆಲ್ಲ ಸಾಂಬಾರು ಗಮ್ ಅಂತ ಇರುತ್ತೆ. ಈ ಥರ ಕ್ಲೋಸ್ ಮಾಡಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಒಂದು ಐದಾರು ಸೌಟು ಸಾಂಬಾರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಮಿಕ್ಕಿದ ಸಾಂಬಾರಿಗೆ ಹಾಕಿದ್ರೆ ಟೇಸ್ಟ್ ಅಂತೂ ತುಂಬಾ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಈಗ ಒಂದು ಸ್ವಲ್ಪ ಸಾಂಬಾರನ್ನ ನಾನು ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ, ಪೂರ್ತಿ ಹಾಕಲ್ಲ. ಒಂದು ಐದು ಸೌಟು. ಈಗ ನಾನು ಒಂದು ಐದು ಸೌಟು ಸಾಂಬಾರು ಹಾಕಿದ್ದೀನಿ. ಅದು ಕುದಿ ಬಂದಮೇಲೆ ಮಿಕ್ಕಿರುತ್ತಲ್ಲ ಸಾಂಬಾರಿಗೆ, ಅದಕ್ಕೆ ನಾನು ಹಾಕ್ತೀನಿ. ಯಾಕಂದರೆ ಅದು ಕುದಿಯುತ್ತಾ ಕುದಿಯುತ್ತಾ ಫ್ಲೇವರ್, ಒಗ್ಗರಣೆಗೆ ಈರುಳ್ಳಿ ಎಲ್ಲ ಹಾಕಿರ್ತೀನಲ್ಲ, ಫ್ಲೇವರ್ ಎಲ್ಲ ಬಿಟ್ಕೊಂಡಿರುತ್ತೆ. ಸೊ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಸರಿ ನಾವು ಸಾಂಬಾರು ಹಾಕ್ಬಿಟ್ರೆ ಅಷ್ಟು ಟೇಸ್ಟ್ ಸಿಗಲ್ಲ. ಅದಕ್ಕೆ ಸ್ವಲ್ಪ ಸಾಂಬಾರು ಹಾಕಿ ಅದನ್ನು ಕುದಿಸಿ ಆಮೇಲೆ ಮಿಕ್ಕಿದ ಸಾಂಬಾರಿಗೆ ಅದನ್ನು ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸಾಂಬಾರು ಕೂಡ ಸೂಪರ್ ಟೇಸ್ಟಿಯಾಗಿರುತ್ತೆ. ಕುದಿ ಬಂದಿದೆ. ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್ ನೋಡ್ಕೊಳ್ಳಿ. ನಾನು ಅದಕ್ಕೆ ಸ್ವಲ್ಪ ಸಾಂಬಾರನ್ನ ನಾನು ಒಗ್ಗರಣೆಗೆ ಹಾಕ್ತೀನಿ. ಇವಾಗ ಆಲ್ರೆಡಿ ಕುದಿ ಬಂದಿರೋದ್ರಿಂದ ನಾನು ಈ ಸಾಂಬಾರನ್ನ ಅದಕ್ಕೆ ಶಿಫ್ಟ್ ಮಾಡ್ತೀನಿ.
ತೋರಿಸ್ಬೇಕು ಅದನ್ನು. ನಿಮ್ಗೆ ಅಳತೆ ತಕ್ಕನಾಗೆ ಉಪ್ಪು ಉಪ್ಪು ಸೇರಿಸ್ಕೊಬೇಕು. ಸೊ ಹಳ್ಳಿ ಸ್ಟೈಲ್ ಮೊಸಪ್ಪಿನ ಸಾಂಬಾರ್ ರೆಡಿ ಆಯಿತು. ಎಷ್ಟು ಈಸಿ ಅಲ್ವಾ? ಇದಕ್ಕೆ ಮುದ್ದೆ, ಅನ್ನ ಎಲ್ಲಾನು ತುಂಬಾನೇ ಚೆನ್ನಾಗಿರುತ್ತೆ. ಅದರಲ್ಲೂ ಮುದ್ದೆ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ತುಂಬ ಸಕ್ಕತ್ತಾಗಿರುತ್ತೆ, ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು ಸೊಪ್ಪಿನ ಸಾಂಬಾರು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮೊಸಪ್ಪಿನ ಸಾಂಬಾರು ಆಲ್ರೆಡಿ ರೆಡಿ ಆಗಿದೆ. ಒಂದು ಐದು ನಿಮಿಷ ಸಾಂಬಾರನ್ನ ಕುದಿಸ್ಬೇಕು, ಆಮೇಲೆ ಆಫ್ ಮಾಡಬೇಕು. ಸೊ ಹಳ್ಳಿ ಸ್ಟೈಲ್ ಮೊಸಪ್ಪಿನ ಸಾಂಬಾರ್ ರೆಡಿ ಆಗಿದೆ. ಸೊ ಇವತ್ತಿನ ವ್ಲಾಗಲ್ಲಿ ಹಳ್ಳಿ ಸ್ಟೈಲ್ ಸೊಪ್ಪಿನ ಸಾಂಬಾರ್ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಿಮ್ಗೆ ಇದೇ ಥರ ವ್ಲಾಗ್ಗಳು ಬೇಕು ಅಂತ ಅಂದರೆ, ಆ ಕುಕ್ಕಿಂಗ್ ವ್ಲಾಗ್ಸ್ ಬೇಕಂತ ಅಂದರೆ, ನೀವು ನೆಕ್ಸ್ಟು ಯಾವ್ದು ಕುಕ್ ಮಾಡಬೇಕು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಅದೇ ಕುಕ್ ಮಾಡ್ತೀನಿ. ಇದು ಸೊಪ್ಪಿನ ಸಾಂಬಾರಂತೂ ಮುದ್ದೆ ಜೊತೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಈ ವಿಡಿಯೋನ ಪೂರ್ತಿ ನೋಡಿದ್ದೀರಾ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. And thank you.